ಎಲ್ಲರಿಗೂ Nayak's Adugemane YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಊರಿನಲ್ಲಿ ಜಾತ್ರೆ ನಡೀತಾ ಉಂಟು, Pangalpadi ದೇವಸ್ಥಾನ. ನೋಡಿ ಗಾಯ್ಸ್, ದೇವಸ್ಥಾನ ಹತ್ತಿರ ಬರ್ತಾ ಇದ್ದೇವೆ.
Bienvenidos a la cripta. Dame tu cosita, dame tu cosita, ay, dame tu cosita, dame tu cosita.
ಎಲ್ಲರಿಗೂ Nayak's Adugemane YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಊರಿನಲ್ಲಿ ಜಾತ್ರೆ ನಡೀತಾ ಉಂಟು Pangalpadi ದೇವಸ್ಥಾನದಲ್ಲಿ. ಹಾಗೆ ಈಗ ಹೊರಡ್ತಾ ಇದ್ದೇವೆ.
ಜಾತ್ರೆಯನ್ನೊಮ್ಮೆ ನೋಡಿ ಬರುವ.
ಹೌದು,
ಹೇಗೆ ಉಂಟು ಸಂತೆ ಎಲ್ಲ ಹೇಗೆ ಉಂಟು ಅಂತೇಳಿ ನೋಡಿಕೊಂಡು ಬರುವ.
ಒಳ್ಳೆ ಗಮ್ಮತ್ತುಂಟು ಜಾತ್ರೆಯಲ್ಲಿ, dance, ನಾಟಕ.
ಹೌದು, ದೇವರ ಬಲಿ ಉಂಟು.
ನಿನ್ನೆ ನಾಟಕ ಇತ್ತು, ನಿನ್ನೆ ಸಹ ಹೋಗಿದ್ವಿ. ನಿನ್ನೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹೋಗುವಾಗನೇ ತುಂಬ ಲೇಟಾಗಿತ್ತು. ಹಾಗೆ ಇವತ್ತು ಸ್ವಲ್ಪ ಬೇಗ ಹೋಗಿ ಲೇಟಾಗಿ ಬರುವ ಅಂತ ಹೇಳಿ ಹೊರಟಿದ್ದೇವೆ. ಹಾಗೆ once again welcome to Nayak's Adugemane YouTube channel. ಜಾತ್ರೆಯಲ್ಲಿ dance ಆಗ್ತಾ ಉಂಟು, ಕೇಳ್ತಾ ಉಂಟು ಇಲ್ಲಿ ತನಕ. ತುಂಬ ಹತ್ತಿರ ನಮ್ಮ ಮನೆಗೆ ದೇವಸ್ಥಾನ. ಕತ್ತಲೆಯಲ್ಲಿ ಎಂತ ಕಾಣುದಿಲ್ಲ. ಈ ಕಡೆ ಬನ್ನಿ,
ಹೋಗುವ ಹೋಗುವ, ಹೊತ್ತಾಗ್ತದಲ್ಲ, ಹೋಗುವ.
ಅಪ್ಪ ಬೆಗ್ಗಿನ್ಯಾ ಕೂತ್ಕೊಳ್ಳಿ, ಹೋಗುವ. ನೋಡಿ ಗಾಯ್ಸ್, ನಾವು ದೇವಸ್ಥಾನ ಹತ್ತಿರ ಬಂದಿದ್ದೇವೆ. ತುಂಬ ದೂರ ಏನಿಲ್ಲ ದೇವಸ್ಥಾನ ನಮ್ಮ ಮನೆಯಿಂದ. ದೇವರ ದರ್ಶನ ಮಾಡಿ ಹೋಗುವ. ನೋಡಿ ಗಾಯ್ಸ್, ದೇವಸ್ಥಾನ ಹತ್ತಿರ ಬರ್ತಾ ಇದ್ದೇವೆ. ಇವತ್ತು ಅಷ್ಟೊಂದು ಜನ ಇಲ್ಲ. ನೋಡಿ ಗೈಸ್, ದೇವಸ್ಥಾನ ಫುಲ್ ಲೈಟಿಂಗ್ಸಿಂದ ಜಗಮಗ ಅಂತೇಳಿ ವಿಜೃಂಭಿಸ್ತಾ ಉಂಟು. ಈಗ ಅನ್ನ ಸಂತರ್ಪಣೆ ಪ್ರಾರಂಭ ಆಗಿದೆ. ನೋಡಿ, ಜನರೆಲ್ಲ ಊಟಕ್ಕೆ ನಿಂತಿದ್ದಾರೆ ಲೈನಲ್ಲಿ. ದೇವರ ದರ್ಶನ ಎಲ್ಲ ಮಾಡಿ ಆಯಿತು. ಈಗ ಈ ಊರಿನ ಪ್ರತಿಭೆಗಳಿಂದ dance ನಡೀತಾ ಉಂಟು. ನಾನು ಕಲಿತ ಶಾಲೆ, ನಾನು ಪ್ರೈಮರಿ ಮಾಡಿದ ಶಾಲೆಯ ಮೂಡುಪಡುಕೋಡಿ ಶಾಲೆ ಅಂತೇಳಿ ಅಲ್ಲಿಯ ಮಕ್ಕಳ dance ಎಲ್ಲ ಆಗ್ತಾ ಉಂಟು.
ಸಾಂಸ್ಕೃತಿಕ ಕಾರ್ಯಕ್ರಮದ ನನದ ದುಂಬುದ ಪದ್ಯಕ್ಕೆ ಪಂಚಪಾಠ ಬರೋದಿಲ್ಲ ವೀಕ್ಷ ತಂಡ ಐದು ಬುಕ್ಕ ಮೇಲ್ಪತ್ತರ ಶಾಲೆದ ಜೋಕುಲು ತಯಾರಿಸಿಕೊಡು.
ಬನ್ನಿ ನೋಡುವ.
Bienvenidos a la cripta. Dame tu cosita, dame tu cosita, ay, dame tu cosita, dame tu cosita.
Ay. Salian ಸನ್ ತೆರೆದು ವೇದಿಕೆ ಬರಡು. ಐದು ಬುಕ್ಕ ಮೂಡುಪಡುಕೋಡಿ ಶಾಲೆದ ವಿಹಾಂಗ್ ಈರ್ ತಯಾರಾದಿಪ್ಪೊಡು.
ಉಗುರು ತೆಲಿಪುದೆ ನಿನ್ನ ಸೂಜಿ ಮಲ್ಲಿಗೆ, ನಿನ್ನ ತೆಲಿಕೆ ಗರಳುದೆ ಆ ಪೊರ್ಲ ಸಂತೆಗೆ.
ನೋಡಿ ಗೈಸ್, ಇಲ್ಲೊಮ್ಮೆ ನೋಡಿ ಅಂತೆ, ಮಕ್ಕಳು ಶಾಮಿಯಾನದ ಅಡಿಯಲ್ಲಿ ಮಲಗಿಕೊಂಡು ಹೇಗೆ ಇಣುಕಿ dance ನೋಡ್ತಿದ್ದಾರೆ ನೋಡಿ ಅಂತೆ. ಇದನ್ನೆಲ್ಲ ನೋಡುವಾಗ ನಾನು ಪ್ರೈಮರಿಯಲ್ಲಿ ಇದೇ ಸ್ಟೇಜಲ್ಲಿ ಜಾತ್ರೆಗೆ dance ಮಾಡಿದ್ದು ನೆನಪಾಗ್ತದೆ.
ಹರಿದು ದಮಡಿಗಿಟ್ಕೊಂಡವನೆ ಕೋಟಿ ಕೋಟಿ ಸೋನೆ.
मौसम होने लगे पागल, सबसे होके बेफिक्र नाचूं मैं।
ಪುಟ್ಟ ಮಕ್ಕಳ ಪುಟ್ಟ ಹೆಜ್ಜೆಯನ್ನು ನೋಡಿ ಕಣ್ಣಿಗೂ ಮನಸ್ಸಿಗೂ ಸಂತೋಷ ಆಯಿತು. ಈಗ ನೋಡಿ ಅಲ್ಲಿ ಎಂತ ಹೇಳ್ತಾರೆ ಅದು, ಜಾರ್ಬಂಡಿ, ಅದಕ್ಕೆ ಎಂತ ಗಾಳಿ ಹಾಕಿ ಎಂತದೋ ಮಾಡ್ತಾರಲ್ಲ, ಆ ಥರದ್ದು ಇಟ್ಟಿದ್ದಾರೆ ಆಟ ಆಡಲಿಕ್ಕೆ. ಇದು ಫಸ್ಟ್ ಟೈಮ್ ಈ Pangalpadi ಜಾತ್ರೆಗೆ ಬಂದಿರೋದು. ನೋಡಿ ಮಕ್ಕಳೆಲ್ಲ ಚೆನ್ನಾಗಿ ಜಿಗಿದು ಜಿಗಿದು ಆಟ ಆಡ್ತಾ ಇದ್ದಾರೆ. ಬನ್ನಿ ಸಂತೆ ಸುತ್ತುವ. ನೋಡಿ ಚಪ್ಪಲಿ ಉಂಟು, ಅಮ್ಮನಿಗೆ ಚಪ್ಪಲಿ ಬೇಕಂತ ಹೇಳ್ತಿದ್ರು, ನೋಡುವ. ಇಲ್ಲಿ ಚಪ್ಪಲಿಯ ಕಲೆಕ್ಷನ್ ತುಂಬ ಉಂಟು. ನನ್ನ ಅಮ್ಮನಿಗೆ ಆಗುವಂಥದ್ದು ಒಂದು ಸಹ ಇರಲಿಲ್ಲ.
ನೋಡಿ ಗೈಸ್, ಸಂತೆ ತಿರುಗಿ ಆಯಿತು. ನನ್ನ ಅಪ್ಪನ ರಿಕ್ಷಾ ರೆಡಿಯಾಗಿ ನಿಂತಿದೆ. ಲೇಟ್ ಆಯಿತು ಲೇಟ್ ಆಯಿತು, ಇನ್ನೆಷ್ಟು ತಿರುಗುದು ಸಾಕು, ಬನ್ನಿ ಬನ್ನಿ ಹೋಗು ಹೋಗು ಅಂತ ಹೇಳಿ ಹೇಳಿದರು. ಹಾಗೆ ಇನ್ನು ಹೋಗುದು, ಮನೆಗೆ ಹೋಗು.
ಏಕೆ ಹೊಣ್ಣಗಲಜ್ಜ 190.
ನಾವು ಜಾತ್ರೆಗೆ ಹೋಗಿ ಬಂದ್ವಿ ಗೈಸ್. ಇವತ್ತು ಅಷ್ಟೊಂದು ಜನ ಸಹ ಇರಲಿಲ್ಲ, ಸ್ವಲ್ಪ ಜನ ಇದ್ರು.
ನಾಳೆ ತುಂಬಾ ಆಗ್ತಾರೆ.
ನಾಳೆ ತುಂಬ ಆಗ್ತಾರೆ. ಸೊ ನಾವು ಈಗ ಮನೆಗೆ ಬಂದ್ವಿ. ಸಂತೆ ಎಲ್ಲ ತಿರುಗಿದ್ವಿ, ಎಂತ ತಕೊಳ್ಳಿಲ್ಲ.
ಇವತ್ತು ಸಂತೆ ಸಹ ಇಲ್ಲ ಆಯ್ತಲ್ಲ.
ನಾಳೆ ತುಂಬ ಗಮ್ಮತ್ತಿರ್ತದೆ. ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ, ನೆಕ್ಸ್ಟ್ ಬ್ಲಾಗಲ್ಲಿ.
ನಮಸ್ಕಾರಗಳು,
ನಮಸ್ಕಾರ, ಬಾಯ್ ಬಾಯ್.
ಚೋಲಿ ಹೋಗಿ.
ಬಗಿಲ್ ಕಡ ಬಗಿಲ್ಗಲ್ ಕೋಣ ಇಲ್ಲ ಕೋಣ ಇಲ್ಲ. ಅಯ್ಯೋ ಅಯ್ಯೋ, ಸೈಕ್ಲಿಂಗ್ ಕರ್ತವ. ಅಯ್ಯೋ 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 ಅಯ್ಯೋ.